ಚಪ್ಪಾಳೆ ಮುಖಾಂತರ ನಮ್ಮ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದಕ್ಕೆ ಧನ್ಯವಾದಗಳು ಸರ್.
ಹೃದಯ ಭಾಗದಲ್ಲಿ 4 ವರ್ಷಗಳ ಹಿಂದೆ, ಅದು ಕೋವಿಡ್ ಅಂತ ಕಷ್ಟ ಕಾಲದಲ್ಲಿ ಹುಟ್ಟುಹಾಕಿದಂತ ಶ್ರೀ ಸರಸ್ವತಿ ಅಂತಾರಾಷ್ಟ್ರೀಯ ಶಾಲೆ, ಈ ಒಂದು ಶಾಲೆಯ 4ನೇ ವರ್ಷದ ಕ್ರೀಡಾಕೂಟದ ಒಂದು ಶುಭ ಸಮಾರಂಭದಲ್ಲಿ ವೇದಿಕೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಶ್ರೀ ದಿವಂಗತ ಬೈರೇಗೌಡರ ಹೆಸರಲ್ಲಿ Shri Byregowda Institute of Engineering ಅಂತಕ್ಕಂಥ ಒಂದು ಸಂಸ್ಥೆ ಹುಟ್ಟಾಕಿ ಕೋಲಾರದಲ್ಲೇ ತಾಂತ್ರಿಕ ಶಿಕ್ಷಣ ಪಡೀಲಿಕ್ಕೆ ಅವರ ಒಂದು ನಿಸ್ವಾರ್ಥ ಸೇವೆಯ ಜೊತೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ನಮ್ಮೆಲ್ಲರಿಗೂ ಆದರ್ಶ ಆಗಿದ್ದಂತಹ ಸನ್ಮಾನ್ಯ ಗೌರವಾನ್ವಿತ ಕೃಷ್ಣಾರೆಡ್ಡಿಯವರೇ, ಹಾಗೆ ಕನ್ನಡ ಉಳಿಯುವುದಾಗಿ ಗಡಿನಾಡ ಭಾಗದಲ್ಲಿ ಕನ್ನಡವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅವರ ಅವಿರತ ಪ್ರಯತ್ನ ಜೊತೆಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿ ಇಡೀ ಜಿಲ್ಲೆಯಲ್ಲಿ ಕನ್ನಡಮಯವಾಗಬೇಕು, ಪ್ರತಿಯೊಬ್ಬರು ಕನ್ನಡ ಮಾತಾಡಿ ಕನ್ನಡವನ್ನ ಪೋಷಿಸುವ ನಿಟ್ಟಲ್ಲಿ ಅವರ ಒಂದು ಅವಿರತ ಪ್ರಯತ್ನ ದೊಡ್ಡ ಮಟ್ಟದಲ್ಲಿತ್ತು. ಜೊತೆಯಾಗಿ ಅವರು ಉಪನ್ಯಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರೂ ಕೂಡ ಪ್ರೇರಣೆ ಮತ್ತು ಸ್ಫೂರ್ತಿದಾಯಕವಾದಂತಹ ನಾಗನಾಥ ಕೆಂಪರಾಜಣ್ಣವರೇ, ಹಾಗೆ ಸಂಸ್ಥೆಯ ಮುಖ್ಯಸ್ಥರು, ಈ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರು ಆದಂತ ಗೌರವದ ಶಶಿಕಲಾ ಅವರೇ, ಮತ್ತೆ ಶಾಲಾ ಮುಖ್ಯಸ್ಥರಾದಂತ ರಾಜೇಂದ್ರ ಅವರೇ, ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಇಲ್ಲಿರ್ತಕ್ಕಂಥ ನೆಚ್ಚಿನ ಪುಟಾಣಿ ಮಕ್ಕಳು, ಜೊತೆಯಾಗಿ ಅವರ ಪೋಷಕರು, ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ಶುಭ ಕೊಡ್ತಾ, ಕೋಲಾರ ಜಿಲ್ಲೆ ಶಿಕ್ಷಣದಲ್ಲಿ ದೊಡ್ಡ ಮಟ್ಟದ ಒಂದು ಕ್ರಾಂತಿಯನ್ನು ಸುಮಾರು ಹಲವಾರು ವರ್ಷಗಳಿಂದ ನಡೀತಾ ಇದೆ. ಜೊತೆಯಲ್ಲಿ ಅನೇಕ ಉದ್ಯೋಗಿಗಳಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು ಇಲ್ಲಿಂದ ಶಿಕ್ಷಣ ಪಡೆದು ಜೊತೆಯಾಗಿ IAS, KAS ಅಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅನೇಕ ರಾಜ್ಯದ ಅನೇಕರಲ್ಲಿ ಪ್ರಮುಖರು ಹೆಚ್ಚಿನ ಅತ್ಯುತ್ತಮ ಮತ್ತು ಗುಣಾತ್ಮಕ ಒಂದು ವ್ಯವಸ್ಥೆಯಿಂದ ಇದೆಲ್ಲ ಕೂಡ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಇಂಥ ಒಂದು ಸ್ಪರ್ಧಾತ್ಮಕ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದು ಸಹ ಇವತ್ತು ಸಹ ನಗರದ ಭಾಗದಲ್ಲಿ ಏನು ಶ್ರೀ ಸರಸ್ವತಿ ಇಂಟರ್ನ್ಯಾಷನಲ್ ಶಾಲೆ ಏನಿದೆ, 4 ವರ್ಷಗಳ ಅವಧಿಯಲ್ಲಿ ಕೇವಲ 4 ಜನ ಅಥವಾ 10 ಜನ ವಿದ್ಯಾರ್ಥಿಗಳಿಂದ ಪ್ರಾರಂಭ ಆದಂತಹ ಶಾಲೆ ಕೇವಲ 4 ವರ್ಷದಲ್ಲಿ ಸರಿಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ದಿವಸ ಅಲ್ಲಿ ಸೇರಿದ್ದಾರೆ, ಅದರ ಶಿಕ್ಷಣ ಪಡಿತಾರೆ ಅಂದ್ರೆ ಅದಕ್ಕೆ ಕಾರಣ ಮುಖ್ಯ ಶಿಕ್ಷಕರು ಮತ್ತೆ ಇಲ್ಲಿರ್ತಕ್ಕಂಥ ಅನೇಕ ಶಿಕ್ಷಕರ ಒಂದು ತ್ಯಾಗ ಮತ್ತೆ ಸಮರ್ಪಣಾ ಭಾವ ಇರೋದ್ರಿಂದ ಇಷ್ಟು ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಆದ್ರಿಂದ ಇಲ್ಲಿ ಆ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಈ ಸಮಯದಲ್ಲಿ ಅಭಿನಂದನೆಗಳು ಮತ್ತು ಧನ್ಯವಾದಗಳು ತಿಳಿಸ್ತೀನಿ. ಬರೆದ ಬಂಧುಗಳೇ. ಶಿಕ್ಷಣ ಜೊತೆಗೆ ನಮ್ಮ ಹಿಂದೂ ಧಾರ್ಮಿಕ ಚಟುವಟಿಕೆಗಳಾದಂತ ಶ್ಲೋಕ, ಭಗವದ್ಗೀತೆ, ಜೊತೆಯಾಗಿ ಕ್ರೀಡೆ, ಸಾಹಿತ್ಯ ಇನ್ನಿತರ ಚಟುವಟಿಕೆಗಳನ್ನು ನೀಡ್ತಕ್ಕಂಥದ್ದು ಕೂಡ ಅತ್ಯುತ್ತಮವಾದ ಬೆಳವಣಿಗೆ. ನಾನು ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಪೋಷಕರಿಗೆ ನಾನು ಕೂಡ ಮನವಿ ಮಾಡ್ತೇನೆ, ಮಕ್ಕಳಿಗೆ ಒಂದಷ್ಟು ಸಣ್ಣ ವಿಷಯ ಕೊಟ್ಟು ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಒಳಗೊಂಡಂತಹ ವಿಷಯಗಳನ್ನ ಮಕ್ಕಳಿಗೆ ಕೊಟ್ಟು ಅವ್ರ ಜೊತೆ ಚರ್ಚೆ ಒಳಪಡಿಸಿ ಅವಾಗ ಅತ್ಯುತ್ತಮವಾದ ನಾಯಕತ್ವ ಮತ್ತು ವಿಷಯ ಸಂಗ್ರಹಣೆಗೆ ಅನುಕೂಲ ಆಗ್ತದೆ. ಹಾಗೆ ಪ್ರಬಂಧ ಸ್ಪರ್ಧೆ ಮಾಡ್ಬೋದು. ಕೇವಲ ಇಂಗ್ಲಿಷ್ ಮತ್ತು ಸೀಮಿತ ಆಗದೆ ಕನ್ನಡದಲ್ಲಿ ಕೂಡ ಅತ್ಯುತ್ತಮವಾದ ಒಂದು ಬರವಣಿಗೆ, ಸ್ಫುಟವಾದಂತಹ ಒಂದು ಪದಜೋಡಣೆ, ವಾಕ್ಯ ಇವೆಲ್ಲ ಕೂಡ ರೂಢಿಸಿದ್ರೆ ಮಕ್ಕಳಿಗೆ ಮಾತಾಡೋ ಜೊತೆಗೆ ಅತ್ಯುತ್ತಮವಾದ ಒಂದು ಕನ್ನಡ ಕಲಿಸಲು ಕೂಡ ಆಗ್ತದೆ. ಆ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಶಾಲೆಗಳು ಇವತ್ತು ದಿವಸ ಕೋಲಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾವೆ. ಅದಕ್ಕೆ ನಾವೆಲ್ಲರೂ ಕೂಡ ಸಹಕಾರ ನೀಡಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ಹಿಂದೆ ನಡೆದಂತ ಕ್ರಾಂತಿಯ ರೀತಿಯಲ್ಲಿ ನಾವು ಇಲ್ಲಿಂದ ಮೊದಲು ಪ್ರಾಥಮಿಕ ಶಿಕ್ಷಣ ಪಡೆದು ಕೊಡ್ತಾ ಇದೀವಿ. ಪ್ರಾಥಮಿಕ ಶಿಕ್ಷಣ, ಪ್ರೌಢ ಮತ್ತೆ ಕಾಲೇಜು ಶಿಕ್ಷಣದಲ್ಲಿ ಇನ್ನಷ್ಟು ಸಾಧನೆಗೈದು ಕೋಲಾರ ಏನು ಈ ಹಿಂದೆ ಹೆಸರಾಗಿತ್ತು, ಮುಂದಿನ ಮತ್ತೊಮ್ಮೆ ಅಂತ ಒಂದು ಗತವೈಭವ ನಿರ್ಮಾಣ ಮಾಡುವಲ್ಲಿ ಶಿಕ್ಷಣ ಸಂಸ್ಥೆಗಳು ಜೊತೆ ಪೋಷಕರು ಮಕ್ಕಳ ಜೊತೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಒಂದು ಶಿಕ್ಷಣ ವ್ಯವಸ್ಥೆ ಅತ್ಯುತ್ತಮವಾದಂತ ರೀತಿಯಲ್ಲಿ ನೀಡುವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ನಮ್ಮೆಲ್ಲರ ಬದ್ಧತೆ ಅಂತ ಕೂಡ ನಾನು ಹೇಳ್ತಾ ಈ ಒಂದು ಶುಭ ಸಮಾರಂಭದಲ್ಲಿ ನನ್ನ ಕರೆಸಿ ಮತ್ತೆ ನನ್ನ ಭಾವನೆಗಳು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಮತ್ತೆ ಗಣ್ಯರಿಗೂ ಕೂಡ ನಾನು ನಮಸ್ಕಾರ ತಿಳಿಸಿ ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.